ಇವತ್ತಿನ ವಿಷಯ ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಅತಿ ಮುಖ್ಯವಾಗಿ ತಿಳ್ಕೊಬೇಕಾಗಿರೋ ವಿಷಯ. ನಾನು ಹೇಳೋ ಪ್ರಕಾರ ನಾವೆಲ್ಲ ಏನ್ ಮಾಡ್ತೀವಂದ್ರೆ ಹೈಯೆಸ್ಟ್ ವಿಸ್ಡಮ್ಸ್ ಅನ್ನ, ಯಾವ್ದಾದ್ರು ವಿಜ್ಞಾನವನ್ನ ನಾವು ತಿಳ್ಕೊಳ್ತಾ ಕೆಲವೊಂದು ಸಾರಿ ಈ ಬೇಸಿಕ್ ಫಂಡಮೆಂಟಲ್ಸ್ ಅಂತಾರಲ್ವಾ, ಸಣ್ಣ ಸಣ್ಣ ವಿಷಯಗಳನ್ನ ನಾವು ಅರಿಯೋದನ್ನ ಮರ್ತು ಬಿಡ್ತೀವಿ. ಸೊ ಇವತ್ತಿನ ಈ ಸೆಷನ್ ಅಲ್ಲಿ ಏನನ್ನ ನಾವು ತಿಳ್ಕೊಳ್ಳೋಣ ಅಂದ್ರೆ, ನಾವು ತುಂಬಾ ಧ್ಯಾನ ಮಾಡ್ತಾ ಇರ್ತೀವಿ, ಎಷ್ಟೋ ವರ್ಷದಿಂದ ಧ್ಯಾನ ಸಾಧನೆಯನ್ನ ಮಾಡ್ತಾ ಇರ್ತೀವಿ, ಆದ್ರೂ ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಇರೋದಿಲ್ಲ. ಅತಿ ಬೇಗನೆ ಅಪ್ಸೆಟ್ ಆಗ್ಬಿಡ್ತೀವಿ. ಎಷ್ಟೋ ಸಾರಿ ಆ, ಧ್ಯಾನ ಮಾಡ್ತಾ ಇದ್ರು ಕೂಡ ಆ ನಮಗೆ ಬ್ಯಾಲೆನ್ಸ್ಡ್ ಆಗಿರೋಕೆ ಸಾಧ್ಯ ಆಗೋದಿಲ್ಲ. ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ನಾವು ಬೇಜಾರಾಗೋದು, ಅಪ್ಸೆಟ್ ಆಗೋದು, ಈ ತರ ಎಲ್ಲ ನಡೀತಾ ಇರುತ್ತೆ. ಯಾಕೆ ಈ ತರ ಆಗತ್ತೆ ಅಂತ ನಮ್ಮ ಈ ಇವತ್ತಿನ ಸೆಷನ್ ಅಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾವೆಲ್ಲರೂ, ನಮಗೆಲ್ಲರೂ ಗೊತ್ತಲ್ವಾ, ನಾವು ಧ್ಯಾನ ಮಾಡಿದಾಗ ನಾವು ಆ ಆಲೋಚನೆ ರಹಿತ ಸ್ಥಿತಿಯಲ್ಲಿದ್ದಾಗ ಆ ಅಪಾರವಾದ ವಿಶ್ವಶಕ್ತಿಯನ್ನ ನಾವು ಪಡಿತಾ ಹೋಗ್ತೀವಿ. ಹಲವಾರು ಆಲೋಚನೆಗಳನ್ನ ಮಾಡ್ತಾ ಇದ್ರೆ ಆ ವಿಶ್ವಶಕ್ತಿಯನ್ನ ನಾವು ರಿಸೀವ್ ಮಾಡೋದೇ ಇಲ್ಲ. ಮಾಡಿದ್ರು ಕೂಡ ಒಂದು ಸ್ವಲ್ಪ ಪ್ರಮಾಣ, ಅಲ್ಪ ಪ್ರಮಾಣದಲ್ಲಿ ನಾವು ಪಡಿತಾ ಹೋಗ್ತೀವಿ. ನಿರಂತರವಾಗಿ ಧ್ಯಾನ ಸಾಧನೆ ಮಾಡಿ, ಒಂದೇ ಆ ಸರಿ ಎರಡು ತಾಸು ಮೂರು ತಾಸು ಕಂಟಿನ್ಯೂಸ್ ಧ್ಯಾನ ಮಾಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಆ ಕೆಲವೊಂದ್ಸರಿ ನಮ್ಮ ಮೈಂಡ್ ಇಷ್ಟು ನಾವು ಬ್ಯುಸಿ ಮಾಡ್ಬಿಟ್ಟಿರ್ತೀವಂದ್ರೆ ಏನೇನೇನೋ ಆ ಆಲೋಚನೆಗಳು ತುಂಬಿ ಹೋಗಿರುತ್ತೆ. ನಮ್ಮ ಮೈಂಡ್ ಅನ್ನ ಕಾಮ್ ಮಾಡಕ್ಕೆ, ಆಲೋಚನಾ ರಹಿತ ಸ್ಥಿತಿಗೆ ತಲುಪೋಕೆ ನಮಗೆ ಒಂದೊಂದು ಸಾರಿ ಮುಕ್ಕಾಲ್ ತಾಸು, ಒಂದು ತಾಸು ಬೇಕಾಗ್ಬೋದು. ಸೊ ನೀ ಒಂದು ತಾಸು ಆದ್ಮೇಲೆ ನೀವು ಆ ವಿಶ್ವಶಕ್ತಿಯನ್ನ ಪಡಿತಾ ಹೋಗ್ತೀರ. ಸೊ ತುಂಬಾ ಜನ ಹಾಫ್ ಅನ್ ಅವರ್ ಮಾಡ್ತಾ ಇರ್ತಾರೆ ಅಥವಾ ನಲವತ್ತೈದು ನಿಮಿಷ ಮಾಡ್ತಾ ಇರ್ತಾರೆ. ಅವರ ಆಲೋಚನೆಯನ್ನ ಕಮ್ಮಿ ಮಾಡ್ಕೊಳಕ್ಕೆ ಅಷ್ಟು ಸಮಯ ಬೇಕು, ಎದ್ದು ಬಿಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕೂಡ್ತಾರೆ. ಏನಾಗುತ್ತೆ, ಆ ಪ್ರಾಸೆಸ್ ಮತ್ತೆ ಮೊದ್ಲಿಂದ ಶುರುವಾಗುತ್ತೆ. ಇನ್ನು ಹೇಳ್ತಾರೆ, ನಾನು ಡೈಲಿ ಆ ದಿನಾಲು ಆ ಬೇರೆ ಬೇರೆ ಸಮಯದಲ್ಲಿ ಮೂರು ತಾಸು ತಾ ಒಂದೊಂದು ತಾಸು ಆ ತರ ಮೂರು ತಾಸು ಧ್ಯಾನ ಮಾಡ್ತೀನಿ ಅಂತ. ಆದ್ರೆ ಆ ಬೇಗನೆ ನಿಮ್ಗೆ ನೀವ್ ಅನ್ಕೊಂಡಿರೋ ಆ ರಿಸಲ್ಟ್ ಅನ್ನ, ಆ ಇಂಪ್ರೂವ್ಮೆಂಟ್ ಅನ್ನ ತೋರ್ಸೋದು ಸ್ವಲ್ಪ ಸಮಯ ಹಿಡಿಬಹುದು. ಸೊ ಮೇನ್ ಇದೆ ಕಾರಣ, ನೀವು ಬೇಕಾದ ನಿಮ್ಮ ಸಾಧನೆಯನ್ನ ನೀವು ಮಾಡ್ತಾ ಇಲ್ಲ. ಅರ್ಧ ಗಂಟೆಗೆ ಅರ್ಧ ಮಾ ಅರ್ಧ ಗಂಟೆ ಮಾಡಿ ಎದ್ದೇಳೋದು, ಮತ್ತೆ ಕೂತ್ ನಾವು ಕಣ್ಣು ಮುಚ್ಚಿ ಆಲೋಚನೆ ಮಾಡ್ತಾ ಇರ್ತೀವಿ ಅಷ್ಟೇ. ಅದಕ್ಕೆ ನಮ್ಮ ಜೀವನದಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಇರೋದಿಲ್ಲ.
ಇನ್ನು ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ, ನಾವೇನೋ ನಿರಂತರವಾಗಿ ಧ್ಯಾನ ಮಾಡ್ತಾ ಇರ್ತೀವಿ. ಓಕೆ, ಮೂರ್ ತಾಸುಗಟ್ಲೆ ಒಂದೇ ಸಿಟ್ಟಿಂಗ್ ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾ ಇರ್ತೀವಿ. ಆದ್ರೆ ನಮಗೆ ಗೊತ್ತಿಲ್ಲಾರ್ದಂಗೆ ನಮ್ಮ ಎನರ್ಜಿಸ್ ಅನ್ನ ನಾವು ಕಳ್ಕೊಂತಾ ಇರ್ತೀವಿ. ಎಷ್ಟೋ ಜನ ನಮ್ಮ ಸುತ್ತಲೂ ನಮ್ಮ ಶಕ್ತಿಯನ್ನ ಹೀರುವವರಿರ್ತಾರೆ. ಓಕೆ, ಸೊ ನಾರ್ಮಲ್ ಆಗಿ ನಾವು ಧ್ಯಾನ ಮಾಡಿದಾಗ ಅತಿ ಹೆಚ್ಚು ಎನರ್ಜಿಸ್ ಇಂದ ತುಂಬಿಕೊಂಡಾಗ ಲೈಫ್ ಹೆಂಗಿರುತ್ತೆ ಹೇಳಿ? ಅದ್ಭುತವಾಗಿ ಆನಂದವಾಗಿರ್ತೀವಿ, ನೆಮ್ಮದಿಯಿಂದ ಇರ್ತೀವಿ. ನೀವು ಬೇಕಾದ್ರೆ ಒಂದು ಸಲ ಆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಒಂದು ದಿವಸ ಕಂಟಿನ್ಯೂಸ್ ಆಗಿ ತ್ರೀ ಅವರ್ಸ್ ಧ್ಯಾನ ಮಾಡಿ, ಆ ದಿನ ಎಷ್ಟು ಚೆನ್ನಾಗಿರುತ್ತೆ. ಅದೇ ಲೈಫ್ ಇರುತ್ತೆ, ಆ ಅದೇ ಸಿಚುವೇಶನ್ಸ್ ಇರುತ್ತೆ, ಅದೇ ಚಾಲೆಂಜಸ್ ಇರುತ್ತೆ. ಆದ್ರೆ ನಿಮ್ಮಲ್ಲಿ ಏನೋ ಒಂದು ಶಕ್ತಿ ನಿಮ್ಮನ್ನ ಲವಲವಿಕೆಯಿಂದ ಇಡ್ತಾ ಇರುತ್ತೆ, ನಗ್ತಾ ಇರ್ತೀರ. ಆಮೇಲೆ ಯಾರೇ ಏನೇ ಅಂದ್ರು ಆ ಪರ್ಸನಲ್ ಆಗಿ ತಗೊಳಲ್ಲ, ಈಸಿಯಾಗಿ ಇರ್ಲಿ ಬಿಡು ಅಂತ ಬಿಟ್ಟು ಬಿಡ್ತೀರ. ಇದೆಲ್ಲನೂ ಕೂಡ ಅತಿ ಹೆಚ್ಚು ಧ್ಯಾನ ಮಾಡಿದಾಗ ನಮ್ಮ ದೈನಂದಿನ ಜೀವನದಲ್ಲಿ ಕಾಣೋ ಚಿಕ್ಕ ಚಿಕ್ಕ ಬದಲಾವಣೆಗಳು. ಓಕೆ, ಆದ್ರೆ ಏನಾಗುತ್ತೆ, ನಾವು ಓಕೆ ನೈಟ್ ಎಲ್ಲ ಕುತ್ಕೊಂಡು ಧ್ಯಾನ ಮಾಡಿದೀವಿ, ಅಪಾರವಾದ ಎನರ್ಜಿಸ್ ಇಂದ ನಾವು ತುಂಬಿದೀವಿ. ನಮಗೆ ತಿಳಿಲಾರ್ದೇನೆ ನಮ್ಮ ಎನರ್ಜೀಸ್ನ ನಾವು ಆ ಕಳ್ಕೊಂತಾ ಇದೀವ, ಶಕ್ತಿಹೀನರಾಗ್ತಾ ಇದೀವ ಅಂದ್ರೆ ಖಂಡಿತವಾಗಿ ಹೌದು. ಎರಡು ತರ ಇರುತ್ತೆ, ಒಂದು ಕಾನ್ಶಿಯಸ್ಲಿ, ಇನ್ನೊಂದು ಅನ್ಕಾನ್ಶಿಯಸ್ಲಿ. ಅಂದ್ರೆ ನಮಗೆ ತಿಳಿದು ತಿಳಿದು ನಾವು ಮಾಡ್ತಾ ಇರ್ತೀವಿ. ಇನ್ನೊಂದು ನಮಗೆ ತಿಳಿದನೆ ನಮ್ಮ ಸುತ್ತಲೂ ಕೂಡ ಕೆಲವೊಂದು ಜನಗಳಿರ್ತಾರಂತೆ. ಇವರು ಇವರ ಕೆಲಸ ಏನಂದ್ರೆ ನಮ್ಮ ಎನರ್ಜೀಸ್ ಅನ್ನ ಹೀರ್ಕೊಳ್ಳೋದೆ ಅವರ ಕೆಲಸ. ಇವರನ್ನೇ ಎನರ್ಜಿ ವ್ಯಾಂಪೈರ್ಸ್ ಅಂತೀವಿ. ನಾರ್ಮಲಿ ವ್ಯಾಂಪೈರ್ಸ್ ಅಂದ್ರೆ ಏನಂದ್ರೆ, ಆ ಈ ಶಬ್ದ ಯಾಕೆ ಉಪಯೋಗಿಸ್ತಾರಂದ್ರೆ, ರಕ್ತ ಹೀರುವವರು, ನಮ್ಮ ಸುತ್ತಲೂ ಸರಿಯಲ್ಲದ ಶಕ್ತಿಯಿಂದ ನಮ್ಮ ರಕ್ತನ ಹೀರ್ತಾ ಇರ್ತಾರೆ, ಅವರಿಗೆ ವ್ಯಾಂಪೈರ್ಸ್ ಅಂತೀವಿ. ಇದೇ ರೀತಿಯಾಗಿ ನಮ್ಮ ಶಕ್ತಿಯನ್ನು ಕೂಡ ಹೀರುವವರಿರ್ತಾರಂತೆ. ಸೊ ಈ ಎನರ್ಜಿ ವ್ಯಾಂಪೈರ್ಸ್ ಅಲ್ಲೂ ಕೂಡ ಎರಡು ತರದಲ್ಲಿ ಇರ್ತಾರೆ. ಒಂದು ನಮ್ಮ ಕಣ್ಣಿಗೆ ಕಾಣಿಸುವವರು, ಫಿಸಿಕಲ್ ಲೆವೆಲ್ ಅಲ್ಲಿ ಇರ್ತಾರೆ. ಇನ್ನೊಂದು ಆಸ್ಟ್ರಲ್ ಲೆವೆಲ್ ಅಲ್ಲಿ ನಮಗೆ ಕಣ್ಣಿಗೆ ಕಾಣದೇ ಇರೋದು. ಸೊ ಕಾನ್ಶಿಯಸ್ಲಿ ಯಾವ ತರ ನಮ್ಮ ಎನರ್ಜೀಸ್ ಅನ್ನ ನಾವು ಕಳ್ಕೊಂತೀವಿ, ಆ ನಮ್ಮಿಂದ ಆ ಶಕ್ತಿಹೀನರಾಗ್ತೀವಿ ಅಂತಂದ್ರೆ, ಯಾವಾಗ್ಲೂ ಸರಿಯಲ್ಲದವುಗಳನ್ನ ಯೋಚನೆ ಮಾಡ್ತಿರೋದ್ರಿಂದ, ಪಾಸ್ಟ್ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡ್ತಾ ಇರ್ತೀವಲ್ವಾ, ಅಥವಾ ಫ್ಯೂಚರ್ ಬಗ್ಗೆ ಭಯ ಇಟ್ಕೊಂಡಿರ್ತೀವಿ.
ಬರೇ ನಮ್ಮ ಮೈಂಡ್ ಅನ್ನ ಖಾಲಿ ಬಿಡದೆ ದಿನಪೂರ್ತಿ ಇದೇ ತರ ಅನ್ನೆಸೆಸರಿ ಯೋಚನೆ ಮಾಡಿ, ಇವಾಗ ನೋಡಿ ನಾವು ಪಾಸ್ಟ್ ಅಲ್ಲಿ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಏನ ಏನ್ ಯೋಚನೆ ಮಾಡ್ತೀವಿ? ನಮಗೆ ಯಾರಾದ್ರೂ ಇನ್ಸಲ್ಟ್ ಮಾಡಿರೋದನ್ನ, ಯಾರಾದ್ರೂ ಬೇಜಾರ್ ಮಾಡಿರೋ ಆ ಸಂಗತಿಗಳನ್ನ, ಓಕೆ, ನಮಗೆ ಅನುಕೂಲವಾಗದೇ ಇರೋ ಆ ಸಂಘಟನೆಗಳನ್ನೇ ನಾವು ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀವಿ. ನಮಗೆ ಖುಷಿ ತರೋ ಆ ಇನ್ಸಿಡೆಂಟ್ಸ್ ನ ಯಾವ್ದು ಕೂಡ ನಾವು ಮತ್ತೆ ಮತ್ತೆ ಆ ನೆನಪು ಮಾಡ್ಕೊಳಲ್ಲ, ಬರೇ ಸರಿಯಲ್ಲದವುಗಳ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಈ ತರ ಮಾಡ್ದಾಗೂ ಕೂಡ ನಮ್ಮ ಎನರ್ಜೀಸ್ ಕಳ್ಕೊಂಡ್ಬಿಡ್ತೀವಿ ನಾವು. ಒಂದ್ ಕಡೆ ನಿರಂತರ ಸಾಧನೆ ಮಾಡ್ತಾ ಇರ್ತೀವಿ, ಇನ್ನೊಂದ್ ಕಡೆ ನಮಗೆ ಆ ಎನರ್ಜೀಸ್ ಅನ್ನ ಉಳಿಸ್ಕೊಳೋದು ನಮ್ಗೆ ಗೊತ್ತಾಗ್ತಾ ಇರೋಲ್ಲ. ಅಂಡ್ ಪದೇ ಪದೇ ತುಂಬಾ ಸಿಟ್ಟು ಮಾಡ್ಕೊಳ್ಳೋದು, ಬೈಯೋದು. ಆ ನೀವು ರಾತ್ರಿ ಎಲ್ಲ ಧ್ಯಾನ ಮಾಡಿ ಬೆಳಿಗ್ಗೆ ಎದ್ದು ನಿಮ್ಮ ಮನೆ ಮಂದಿಗೆ ಎಲ್ಲರಿಗೂ ಬರೀ ಬೈತಾ ಇದ್ರೆ, ಆ ನೆಗೆಟಿವ್ ಎನರ್ಜೀಸ್ ಅನ್ನ ರಿಲೀಸ್ ಮಾಡ್ತಾ ಇದ್ರೆ ಯಾವ ಶಕ್ತಿನೂ ಕೂಡ ನಿಮ್ಮಲ್ಲಿ ಉಳಿಯೋದಿಲ್ಲ. ಇವೆಲ್ಲ ನಾವು ತಿಳಿದು ಮಾಡ್ತಾ ಇದ್ದೀವಿ ಕಾನ್ಶಿಯಸ್ಲಿ. ಸಿಟ್ಟು ಮಾಡೋದು, ಬೈಯೋದು, ರೇಗೋದು, ಕಂಪ್ಲೇಂಟ್ ಮಾಡೋದು, ಅಥವಾ ಒಬ್ರು ನೋಡಿ ಜಡ್ಜ್ ಮಾಡೋದು, ಇವೆಲ್ಲವೂ ಸರಿಯಲ್ಲದವುಗಳು ನಮ್ಮ ಎನರ್ಜೀಸ್ನೆಲ್ಲ ಹೀರ್ಕೊಂಡ್ಬಿಡ್ತವೆ. ಇನ್ನು ನಮ್ಮ ಸುತ್ತಲೂ ಕೂಡ ಕೆಲವೊಂದು ವ್ಯಕ್ತಿಗಳಿರ್ತಾರೆ, ನಮಗೆ ತಿಳಿದೇನೆ ನಮ್ಮ ಎನರ್ಜೀಸ್ ಅನ್ನ ಎಳ್ಕೊಂಡ್ಬಿಡ್ತಾ ಇರ್ತಾರೆ. ಓಕೆ, ಸೊ ಅದಕ್ಕೆ ನೋಡಿ ನೀವು ಇದೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಕೆಲವೊಂದು ಮನೆಗೆ ಹೋಗಿರ್ತೀರಾ ಅಥವಾ ಕೆಲವೊಬ್ರನ್ನ ನೀವು ಮೀಟ್ ಮಾಡಿದಾಗ ಅಲ್ಲಿವರೆಗೂ ಚೆನ್ನಾಗಿರ್ತೀರಾ, ಯಾವಾಗ ಅವರನ್ನ ಮೀಟ್ ಮಾಡ್ತೀರಲ್ವಾ, ಮೀಟ್ ಮಾಡಿ ಬಂದ ತಕ್ಷಣ ನಿಮಗೆ ಏನನ್ಸುತ್ತೆ, ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಫುಲ್ ಅಪ್ಸೆಟ್ ಆಗ್ಬಿಡ್ತೀರಾ. ಹೌದು, ಈ ತರ ಎಲ್ಲರಿಗೂ ಆಗಿರುತ್ತಲ್ವಾ? ನನಗೆ ಈ ವಿಷಯ ತಿಳಿಯೋಕ್ಕಿಂತ ಮುಂಚೆನೂ ಕೂಡ ನನಗೆ ತುಂಬಾ ಆಗ್ತಾ ಇತ್ತು ಈ ತರ. ಸಡನ್ ಆಗಿ ಯಾರನ್ನೋ ಒಬ್ರನ್ನ ಮೀಟ್ ಮಾಡಿದ ತಕ್ಷಣ ಏನೋ ತಿಳಿದೇನೆ ಬೇಜಾರಾಗ್ಬಿಡೋದು, ಅಥವಾ ಅಳು ಬರೋದು, ಅಥವಾ ಫೋನಲ್ಲೂ ಮಾತಾಡಿದ್ರು ಕೂಡ ಯಾಕೆ ಅಂತ ಯಾವತ್ತಾದ್ರೂ ನೀವು ಅನಲೈಸ್ ಮಾಡಿದಿರಾ? ಅಲ್ಲಿವರೆಗೂ ಚೆನ್ನಾಗಿರ್ತೀವಿ. ಕೆಲವೊಂದು ವ್ಯಕ್ತಿಗಳನ್ನ ನಾವು ಮೀಟ್ ಮಾಡಿ ಅಥವಾ ಅವ್ರ ಜೊತೆ ಮಾತಾಡಿದ್ರೆ ಸಾಕು, ನಮ್ಮ ಮೂಡೆಲ್ಲ ಅಪ್ಸೆಟ್ ಆಗ್ಬಿಡುತ್ತೆ. ಇನ್ನು ಹೆಂಗೆ ಅಂದ್ರೆ ಕೆಲವೊಬ್ರು ಪ್ರೆಸೆನ್ಸ್ ಕೂಡ ನಮ್ಗೆ ಅಷ್ಟು ಆ ಇಷ್ಟ ಆಗಲ್ಲ. ಓಕೆ, ಸೊ ಇದರ ಸೀಕ್ರೆಟ್ ಅನ್ನ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಯಾಕೆ ಅಂದ್ರೆ ನಮಗೆ ತಿಳಿಲಾರ್ದೇನೆ ನಮ್ಮ ಎನರ್ಜೀಸ್ ಅನ್ನ ಹೀರ್ಕೊಂಡ್ಬಿಟ್ಟಿರ್ತಾರೆ ಅವರು, ಸಕ್ ಮಾಡ್ಬಿಟ್ಟಿರ್ತಾರೆ. ಇವರನ್ನೇ ನಾವು ಎನರ್ಜಿ ವ್ಯಾಂಪೈರ್ಸ್ ಅಂತೀವಿ. ಸೊ ಯಾವಾಗ ನಮ್ಮ ಎನರ್ಜೀಸ್ ಅನ್ನ ಯಾರಾದ್ರೂ ಹೀರ್ಕೊಂಡಾಗ ನಮಗೆ ಯಾವ್ಯಾವ ತರದ ಅನುಭವ ಆಗುತ್ತೆ, ಯಾಕಂದ್ರೆ ಕ್ರಾಸ್ ಚೆಕ್ ಮಾಡ್ಕೋಬೇಕಲ್ವಾ. ಸೊ ಏನ್ ಸಿಂಪ್ಟಮ್ಸ್ ಏನು?
ಸಡನ್ ಆಗಿ ನಮ್ಗೆ ಬೇಜಾರಾಗೋದು, ಮೂಡ್ ಆಫ್ ಆಗೋದು, ಅಥವಾ ಉಸಿರುಗಟ್ಟದಂಗ ಆಗೋದು, ಅವರಲ್ಲಿ ಬರೀ ಫಾಲ್ಟ್ಸ್ ಅನ್ನ ಹುಡುಕೋದು. ಇನ್ನೂ ಎಕ್ಸ್ಟ್ರೀಮಿಟಿ ಹೆಂಗಿರುತ್ತೆ ಅಂದ್ರೆ ಕೆಲವೊಂದು ಸಾರಿ ಈ ಜೀವನನೇ ಬೇಡ ಅನ್ಸೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಸಡನ್ ಸಡನ್ ಆಗಿ. ಓಕೆ, ಸೂಸೈಡಿಕಲ್ ಥಾಟ್ಸ್ ಬರ್ತಾ ಇರತ್ತೆ. ನಮ್ಮ ಎನರ್ಜೀಸ್ ಲೋ ಆದಾಗ ಸಡನ್ ಆಗಿ ನಮ್ಮ ಎನರ್ಜೀಸ್ ಅನ್ನ ಯಾರಾದ್ರೂ ಹೀರ್ಕೊಂಡಾಗ ನಮಗೆ ಈ ತರ ಸಿಂಪ್ಟಮ್ಸ್ ಅನ್ನ ಸಿಂಪ್ಟಮ್ಸ್ ನಾವು ಫೇಸ್ ಮಾಡ್ತೀವಿ. ಇನ್ನೂ ಕೆಲವೊಂದ್ಸರಿ ಇರುತ್ತೆ, ಅಳ್ತಾ ಇರ್ತೀವಿ, ಯಾಕೆ ಸಣ್ಣ ವಿಷಯಕ್ಕೆ ಇಷ್ಟ ಅಳು ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇರಲ್ಲ. ಸೊ ಈ ಸಿಂಪ್ಟಮ್ಸ್ ನಿಮಗೂ ಆಗಿದೆನಾ ಸಡನ್ ಆಗಿ? ಆ ಅಂದ್ರೆ ಕೆಲವೊಂದು ಸಾರಿ ಯಾವ್ದೋ ಒಂದು ಚಾಲೆಂಜಸ್ ಇಂದ ಇವೆಲ್ಲ ನೀವು ತುಂಬಾ ದಿನದಿಂದ ನಿಮ್ಗೆ ಆಗ್ತಾ ಇದ್ರೆ ಅದು ಬೇರೆ ವಿಷಯ. ಸಡನ್ ಆಗಿ ಯಾವ್ದೋ ಒಂದ್ ಸಣ್ಣ ರೀಸನ್ಗೆ ಈ ತರ ನಿಮ್ಗೆ ಟ್ರಿಗರ್ ಆಗ್ತಾ ಇರತ್ತಾ? ಹೌದು ಅಂದ್ರೆ ಹೌದು, ಎಸ್ ಅಂತ ಟೈಪ್ ಮಾಡಿ, ಇಲ್ಲಾಂದ್ರೆ ನೋ ಅಂತೇಳಿ. ಯಾಕೆ ಅಂತಂದ್ರೆ ನಮ್ಮ ಸುತ್ತಲೂ ನಮಗೆ ತಿಳಿದೇನೆ ನಮ್ಮ ಎನರ್ಜೀಸ್ನೆಲ್ಲ ಹೀರ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದ್ರೆ ನಾವು ಧ್ಯಾನ ಮಾಡಿ ಒಂದು ಹೈಯೆಸ್ಟ್ ಎನರ್ಜೀಸ್ ಅನ್ನ ತುಂಬಿರ್ತೀವಿ, ಒಂದು ಪಾಸಿಟಿವ್ ಎನರ್ಜೀಸ್ ಇಂದ ತುಂಬಿರ್ತೀವಿ. ನಾನ್ ಹೇಳಿದ್ನಲ್ವಾ, ಪಾಸಿಟಿವ್ ಎನರ್ಜಿಯಿಂದ ತುಂಬಿದಾಗ ಹೆಂಗಿರುತ್ತೆ ಲೈಫ್, ಲವಲವಿಕೆಯಿಂದ ಇರುತ್ತೆ. ಅದೇ ಎನರ್ಜಿನ ನಾವು ಕಳ್ಕೊಂಡಾಗ ಅಥವಾ ಯಾರಾದ್ರೂ ನಮ್ಮಿಂದ ಆ ಎನರ್ಜಿನ ಹೀರ್ಕೊಂಡಾಗ ನಮಗೆ ಈ ತರ ಅನುಭವ ಬರುತ್ತೆ. ಸೊ ಆರು ತರದ ವ್ಯಕ್ತಿಗಳಿರ್ತಾರಂತೆ ನಮ್ಮ ಲೈಫಲ್ಲಿ. ಅಂದ್ರೆ ಇವರೆಲ್ಲ ಕಣ್ಣಿಗೆ ಕಾಣಿಸೋರು, ನಮ್ಮ ಫಿಸಿಕಲ್ ಲೈಫ್ಗೆ ಕಾಣಿಸೋರು. ಓಕೆ, ಪ್ರತಿಯೊಬ್ಬರ ಲೈಫಲ್ಲೂ ಇರ್ತಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾರ್ಯಾರು ನಮ್ಮ ಎನರ್ಜೀಸ್ ಅನ್ನ ಹೀರ್ಕೊಳ್ತಾ ಇರ್ತಾರೆ ಅಂಡ್ ಅವರಿಂದ ಹೇಗೆ ನಮ್ಮ ಎನರ್ಜೀಸ್ ಅನ್ನ ಕಾಪಾಡ್ಕೊಳ್ಳೋದು ಕೂಡ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಫಸ್ಟ್ ಇವರು ಪ್ರತಿಯೊಬ್ರಿಗೂ ಒಬ್ಬ ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರ್ ಇದ್ದೇ ಇರ್ತಾರೆ. ಏನು ಅಂದ್ರೆ ಯಾವಾಗ ನೋಡಿದ್ರು ಏನೋ ಒಂದು ಪ್ರಾಬ್ಲಮ್ ಬಗ್ಗೆನೇ ಹೇಳ್ತಾ ಇರ್ತಾರೆ. ನೀವು ಕೇಳಿಸ್ಕೊಳಕ್ಕೆ ಟೈಮ್ ಕೊಡ್ಬೇಕಷ್ಟೇ. ಬೇಕಂದ್ರೆ ಇಪ್ಪತ್ನಾಲ್ಕು ತಾಸು ಕೂಡ ಅವ್ರಿಗೆ ಫೋನ್, ಅವ್ರು ಫೋನ್ ಮಾಡಿ ಅಥವಾ ನಿಮ್ಮ ಹತ್ರ ಬಂದು ಅವ್ರ ದುಃಖವನ್ನ ಹೇಳ್ಕೊಳ್ತಾ, ಅವರ ಪ್ರಾಬ್ಲಮ್ಸ್ ಬಗ್ಗೆ ಹೇಳ್ಕೊಳ್ತಾ ಅಳ್ತಾನೆ ಇರ್ತಾರೆ. ಇದರಲ್ವಾ ಈ ತರ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮ ಲೈಫಲ್ಲಿ ಫೋನ್ ಮಾಡೋದು, ಬರೀ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋದು, ಅಳೋದು, ಇದರೋ ಇಲ್ವೋ? ಎಸ್, ಯಾರೇ ಆಗಿರ್ಬೋದು ಅಲ್ವಾ? ಸೊ ಏನಾಗುತ್ತೆ, ಯಾವಾಗ ಈ ತರ ವ್ಯಕ್ತಿಗಳು ನಿಮ್ಗೆ ಕನೆಕ್ಟ್ ಆಗ್ತಾರಲ್ವಾ, ಅವರ ಆ ನೋವನ್ನ, ಅವರ ಆ ಅವರಿಗೆ ಆ ಅನುಕಂಪ ಬೇಕು ನಿಮ್ಮಿಂದ, ಆ ಕೇಳೋ ಇದು ಬೇಕು. ಯಾವಾಗ ನೀವು ಅವ್ರ ಜೊತೆ ಎಮೋಷನಲಿ ಕನೆಕ್ಟ್ ಆಗ್ತೀರಲ್ವಾ, ನಿಮಗೆ ತಿಳಿಲಾರ್ದನೆ ನಿಮ್ಮ ಎನರ್ಜೀಸ್ನೆಲ್ಲ ಅವರು ಇಸ್ಕೊಂಡ್ಬಿಡ್ತಾರೆ, ಹೀರ್ಕೊಂಡ್ಬಿಡ್ತಾರೆ. ಅದಕ್ಕೆ ನೋಡಿ, ಇವ್ರು ಇಂಥ ಆ ಇಂಥವ್ರ ಹತ್ರ ನೀವು ಮಾತಾಡಿದಾಗ, ಮೀಟ್ ಮಾಡಿದಾಗ ಇಮ್ಮಿಡಿಯೇಟ್ಲಿ ನಿಮ್ಗೆ ಒಂಥರ ಅವ್ರದೇ ಎಮೋಷನ್ ಒಳಗಡೆ ನೀವು ಮುಳುಗೋಗ್ಬಿಟ್ಟಿರ್ತೀರ. ಓಕೆ, ಸೊ ಫಸ್ಟ್ ನಮ್ಮ ಎನರ್ಜಿನ ಸಕ್ ಮಾಡೋರೆ ಇವ್ರು. ಅಂಡ್ ಇವ್ರಿಗೆ ಏನಂದ್ರೆ ಸೊಲ್ಯೂಷನ್ ಏನು ಬೇಕಾಗಿರಲ್ಲ, ಜಸ್ಟ್ ಕೇಳೋ ಕಿವಿ ಬೇಕಾಗಿರುತ್ತೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಇಂಥ ವ್ಯಕ್ತಿಗಳಿಗೆ ಏನಾದ್ರೂ ಅವ್ರ ಪ್ರಾಬ್ಲಮ್ ಅಂದಾಗ ನೀವು ಸೊಲ್ಯೂಷನ್ ಅಂತ ಹೇಳಿ ಇಮ್ಮಿಡಿಯೇಟ್ಲಿ ಅವ್ರಿಗೆ ಲೈಕ್ ಆಗೋದಿಲ್ಲ. ಸೊ ಮೇ ಬಿ ಇದೊಂದು ಟ್ರಿಕ್ ನ ನೀವು ಉಪಯೋಗಿಸ್ಬೋದು. ಅವ್ರು ಏನೇ ತೊಂದರೆ ಅಂತ ನಿಮ್ಮ ಹತ್ರ ಬಂದಾಗ ಅದನ್ನ ಸೊಲ್ಯೂಷನ್ ಅನ್ನತ್ತ ನೀವೇನಾದ್ರೂ ಕೊಟ್ರೆ ಅದಲ್ಲಿಗೆ ನೀವು ಕಟ್ ಮಾಡ್ಬೋದು. ಓಕೆ, ಇಂಥ ವ್ಯಕ್ತಿಗಳಿಂದ ನೀವು ಹುಷಾರಾಗಿರ್ಬೇಕು. ಇವರು ಎಲ್ಲರ ಲೈಫಲ್ಲೂ ಇದ್ದೇ ಇರ್ತಾರೆ. ಇವರೇ ಮೇನ್ ನಮ್ಮ ಲೈಫಲ್ಲಿ ನಮಗೆ ತಿಳಿಲಾರ್ದೇನೆ ನಮ್ಮ ಎನರ್ಜೀಸ್ ಅನ್ನ ಸಕ್ ಮಾಡ್ತಾರೆ. ಯಾಕೆ ಈ ತರ ಮಾಡ್ತಾ ಇರ್ತಾರೆ ಅಂತಂದ್ರೆ ಆ ಲೋ ಕಾನ್ಫಿಡೆನ್ಸ್ ಅವರಲ್ಲಿ. ಓಕೆ, ಒಟ್ಟ ನನ್ನ ನನ್ನ ಮೇಲೆ ಅನುಕಂಪ ತೋರ್ಸ್ಬೇಕು, ಓಕೆ, ಅಂಡ್ ನನ್ನ ಮೇಲೆ ಆ ಟೆನ್ಷನ್ ಬರ್ಬೇಕು ಅನ್ನೋ ಇಂಟೆನ್ಷನ್ ಇಂದಾನೆ ಇವ್ರು ಇರ್ತಾರೆ. ಓಕೆ, ಅಂಡ್ ಎರಡ್ ಎರಡನೇ ಅವರು, ಸೊ ಇವರು ಇರ್ತಾರೆ ನಮ್ಮ ಲೈಫಲ್ಲಿ ಕೆಲವೊಬ್ರು ಈ ಅಹಂಕಾರಿಗಳು ಅಥವಾ ಎಲ್ಲರನ್ನೂ ಹೆದರ್ಸೋ ಮನೋಭಾವ ಇರುತ್ತೆ. ಇವರ ಕೆಲಸ ಏನಂದ್ರೆ ಡಾಮಿನೇಟ್ ಮಾಡೋದು, ಡಾಮಿನೇಟ್ ಮಾಡಿ ಎದುರಿಗಿರೋ ವ್ಯಕ್ತಿನ ಕಮ್ಮಿ ಅಂತ ತೋರ್ಸ್ಕೊಳ್ಳೋದು. ಓಕೆ, ಅಂಡ್ ಅವ್ರಿಗೆ ಆ ಫ್ರೀಡಮ್ ಅನ್ನ ಕೊಡಲ್ಲ. ಯಾವಾಗ ಈ ತರ ವ್ಯಕ್ತಿಗಳ ಜೊತೆ ನಾವು ಕನೆಕ್ಟ್ ಆಗ್ತಿ ಇರ್ತೀವಲ್ವಾ, ಅವರು ಬೈದಾಗ ಅಥವಾ ಅವರೇ ಗ್ರೇಟ್ ಅಂತ ಹೇಳ್ಕೊಂಡಾಗ ನಿಮ್ಮಲ್ಲಿ ಆ ಭಯ ಅಥವಾ ಓ ಹೌದಾ ನಾನೇನೋ ಕಮ್ಮಿನ ಅಂತ ನಿಮ್ಮಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಆ ಕನೆಕ್ಟ್ ಆಗಿ ಆ ಫೀಲ್ ಬಂದ ತಕ್ಷಣ ಮುಗೀತು, ಆ ಎನರ್ಜೀಸ್ನೆಲ್ಲ ಅವ್ರು ಹೀರ್ಕೊಳ್ತಾ ಇರ್ತಾರೆ. ಬೆಸ್ಟ್ ಎಕ್ಸಾಂಪಲ್ಸ್ ಅಂದ್ರೆ ಪೇರೆಂಟ್ಸ್. ಪೇರೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಮಕ್ಳ ಮೇಲೆ ಯಾವಾಗ್ಲೂ ಆ ಡಾಮಿನೆನ್ಸ್ ಅನ್ನ, ಇವ್ರಿಗೇನು ಗೊತ್ತಿಲ್ಲ, ಆ ಹೆದ್ರಿಕೆ ಇಟ್ಟಿರ್ಬೇಕು ಅಂತ ಇರ್ತಾರೆ ಕೆಲವೊಬ್ರು ಅಲ್ವಾ. ಸೊ ಏನೇ ಮಾಡಿದ್ರು ಬೈಯೋದು ಅಥವಾ ನನ್ನ ಮಾತೆ ಕೇಳ್ಬೇಕು, ಈ ತರ ತುಂಬಾ ಪದೇ ಪದೇ ಮಕ್ಳ ಮೇಲೆ ಮಾಡೋದ್ರಿಂದ ಏನಾಗುತ್ತಂದ್ರೆ ಆ ಮಕ್ಳ ಎನರ್ಜೀಸ್ ಅನ್ನ ಹೀರ್ಕೊಂಡ್ಬಿಡ್ತೀವಿ ತಿಳಿದೇನೆ ಈ ಪೇರೆಂಟ್ಸ್ ಆದವ್ರು. ಅದಕ್ಕೆ ನೋಡಿ ಆ ಮಗು ಇದ್ದಕ್ಕಿದ್ದಂಗೆ ತುಂಬಾ ಆ, ಮೊಂಡತನ ಮಾಡೋದು ಅಥವಾ ಇದ್ದಕ್ಕಿದ್ದಂಗೆ ಡಲ್ ಆಗೋದು ಅಂಡ್ ಊಟ ಸರಿಯಾಗಿ ಮಾಡದೇ ಇರೋದು, ಪದೇ ಪದೇ ಸಿಟ್ಟು ಮಾಡ್ಕೊಳ್ಳೋದು, ಇವೆಲ್ಲ ಇಂಡಿಕೇಶನ್ ಏನು ಅಂದ್ರೆ ತಿಳಿದೇನೆ ಅವರ ಎನರ್ಜೀಸ್ ಎಲ್ಲ ಆ ಪೇರೆಂಟ್ಸ್ ಎಳ್ಕೊಂತ ಇದ್ದಾರೆ. ಈ ಭಯ ಅನ್ನೋದು ಕೂಡ ಒಂದು ಈ ಎನರ್ಜಿ ವ್ಯಾಂಪೈರ್ಸ್ಗೆ ಒಂದು ಅಸ್ತ್ರ ಇದ್ದಂಗೆ. ಇವರ ಹತ್ರನೂ ಕೂಡ ನೀವು ಜಾಗರೂಕರಾಗಿರ್ಬೇಕು.
ಅಂಡ್ ಈ ಅಹಂಕಾರಿಗಳು ಹೇಳಿದ್ನಲ್ವಾ. ಅಂಡ್ ಒಂದು ತಿಳ್ಕೊಬೇಕು ಸ್ನೇಹಿತರೆ, ಆ ಯಾರೇ ಅವ್ರು ಹೆಚ್ಚು, ಅವರೇ ಗ್ರೇಟ್, ಬೇರೆ ಎಲ್ಲ ಆ ಅಲ್ಲ, ಅವ್ರಕ್ಕಿಂತ ಎಲ್ಲ ಕಮ್ಮಿ ಅಂತ ಇರ್ತಾರಲ್ವಾ, ಅದೆಲ್ಲ ಏನು ಇರೋದಿಲ್ಲ. ನೀವೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಈ ಭೂಮಿಯಲ್ಲಿ ಒಂದು ಯುನಿಕ್ ಕ್ರಿಯೇಚರ್ಸ್ ಅಂತೆ. ಅವ್ರಿಗೆ ಅವ್ರದೇ ಆದಂತ ಒಂದು ಟ್ಯಾಲೆಂಟ್ ಇರುತ್ತೆ, ಒಂದು ಯುನಿಕ್ನೆಸ್ ಇರುತ್ತೆ, ಒಂದು ಆ, ಭಿನ್ನತೆ ಇರುತ್ತೆ. ಸೊ ನಿಮ್ಮ ನಿಮ್ಮ ಜೊತೆ ಯಾರು ಕಂಪೇರ್ ಮಾಡ್ಕೋಬೇಡಿ. ಅವರು ಗ್ರೇಟ್ ಅಲ್ಲ, ನೀವು ಕಮ್ಮಿನೂ ಅಲ್ಲ. ಎಲ್ಲರೂ ಅವರವರ ಪಯಣದಲ್ಲಿ ಮುಂದೆ ಸಾಗ್ತಾ ಇರ್ತಾರೆ ಅಷ್ಟೇ. ಸೊ ಯಾವತ್ತಿಗೂ ಕೂಡ ನಿಮ್ಮನ್ನ ನೀವು ಯಾರ ಜೊತೆನೂ ಕಂಪೇರ್ ಮಾಡ್ಕೋಬೇಡಿ. ಆ ಕಂಪೇರ್ ಮಾಡ್ಕೊಂಡು ನೀವೇನಾದ್ರೂ ಸ್ವಲ್ಪ ಮೂಡ್ ಆಫ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಎನರ್ಜೀಸ್ ಎಲ್ಲ ಅವರು ಹೀರ್ಕೊಂಡ್ಬಿಡ್ತಾರೆ. ಅವರ ಉದ್ದೇಶನೇ ಅದು. ಸೊ ಮೂರನೇ ಅವರು ಈ ಈ ಇವ್ರು ಕೂಡ ಇರ್ತಾರೆ ನಮ್ಮ ಫ್ಯಾಮಿಲಿ ಸರ್ಕಲ್ ಅಲ್ಲಿ ಅಥವಾ ಫ್ರೆಂಡ್ ಸರ್ಕಲ್ ಅಲ್ಲಿ. ಏನಂದ್ರೆ ಅಸಂಬದ್ಧವಾಗಿ ಆ ಇರೋರು. ಅಂದ್ರೆ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಎಲ್ಲಾ ಅಟೆನ್ಷನ್ ಅವ್ರ ಮೇಲೆ ಬರ್ಬೇಕು, ಆತರ ಮಾಡ್ತಾ ಇರ್ತಾರೆ. ಇವಾಗ ಒಂದು ಫಂಕ್ಷನ್ ಅಂತಾನೆ ಹೋಗಿ ಅಲ್ಲಿ ಯಾರೋ ಒಬ್ರು ಇರ್ತಾರೆ ಸಿಟ್ಟಾಗಿ ಕುತ್ಕೊಂಡಿರೋರು. ಓಕೆ, ಅಂಡ್ ಆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ನನ್ನೇ ಫಸ್ಟ್ ಮಾತಾಡ್ಸ್ಬೇಕು, ಓಕೆ, ನನ್ನೇ ಎಲ್ಲರೂ ಫಸ್ಟ್ ಕೇರ್ ಮಾಡ್ಬೇಕು ಅನ್ನೋರು ಕೂಡ ಇರ್ತಾರೆ. ಯಾವಾಗ ನಿಮ್ಮ ಅಟೆನ್ಷನ್ ಎಲ್ಲ ಅವ್ರ ಮೇಲೆ ಹೋಗುತ್ತೋ ನಿಮ್ಮ ಎನರ್ಜೀಸ್ನೆಲ್ಲ ಅವರು ಎಳ್ಕೊಂಡ್ಬಿಡ್ತಾರೆ. ಅವ್ರಿಗೆ ನಿಮ್ಮ ಎನರ್ಜೀಸ್ ಬೇಕು. ಸೊ ಇವರೇ ಅಟೆನ್ಷನ್ ಸೀಕರ್ಸ್ ಅಂಡ್ ಗಾಸಿಪ್ ಮಾಡೋರು. ಸೊ ನಾವು ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮ ಲೈಫ್ ಸ್ಟೈಲ್ ನ ಯಾವ ತರ ತಿಳಿದೇನೆ ನಮ್ಮ ಎನ್ವಿರಾನ್ಮೆಂಟ್ ಇರ್ಬೋದು, ಸೊಸೈಟಿ ಇರ್ಬೋದು, ಹೆಂಗೆ ಬಿಲ್ಡ್ ಆಗ್ತಿದೆ ಅಂತಂದ್ರೆ ಖಾಲಿ ಕುಂತ್ರೆ ಸಾಕು ಬೇರೆಯವ್ರ ಬಗ್ಗೆ ಮಾತಾಡೋದು, ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಬರೇ ಈ ವಿಷಯದ ಬಗ್ಗೆ ಬಿಟ್ಟು ಬೇರೆ ಏನು ನಾವು ಮಾಡೋದೇ ಇಲ್ಲ. ಹಲವಾರು ಜನ ನೀವು ನೋಡ್ತಾ ಇರ್ತೀರಿ, ಇಬ್ರು ಫ್ರೆಂಡ್ಸ್ ಕೂತ್ರುನು ಕೂಡ ಫಸ್ಟ್ ಸ್ಟಾರ್ಟ್ ಮಾಡೋದೇ ಅವ್ರ ಹಿಂಗಂದ್ರು ಅವ್ರ ಹಂಗಿಂದ ಹಂಗಿದ್ರು ಅಂತ. ಈ ಗಾಸಿಪ್ ಮಾಡೋದ್ರಿಂದ ಕೂಡ ನಾವು ತಿಳಿದೇನೆ ನಮ್ಮ ಎನರ್ಜೀಸ್ ಅನ್ನ ಎಷ್ಟೋ ನಾವು ಲಾಸ್ ಮಾಡ್ಕೊಂಡ್ಬಿಡ್ತಾ ಇರ್ತೀವಿ. ಓಕೆ, ಸೊ ನನ್ನ ಫೇವ್ರೇಟ್ ಕತೆ ಇದು. ಚಿಕ್ಕ ವಯಸ್ಸಲ್ಲಿ ಈ ಪಂಚತಂತ್ರ ಬುಕ್ ಅಲ್ಲಿ ಓದಿದ್ದೆ ನಾನು. ಸೊ ಈ ತರ ಆಡ್ಕೊಳ್ಳೋರ್ ಬಗ್ಗೆ ಏನಾಗುತ್ತೆ ಒಬ್ರ ಬಗ್ಗೆ ಗಾ ಗಾಸಿಪ್ ಮಾಡೋದ್ರಿಂದ, ಒಬ್ರ ಬಗ್ಗೆ ಆಡ್ಕೊಳ್ಳೋದ್ರಿಂದ ಅಂತ. ಸೊ ಏನಿರುತ್ತಂತೆ, ಒಬ್ಬ ರಾಜ ಇರ್ತಾನೆ, ಅವನು ಅವರ ಪ್ರಜೆಯ ಪ್ರಜೆಗಳ ಒಳ್ಳೇದಕ್ಕೋಸ್ಕರ ಏನ್ ಮಾಡ್ತಾನೆ ಅಂತಂದ್ರೆ ಬ್ರಾಹ್ಮಣರಿಗೆ ಊಟ ಹಾಕಿಸ್ಬೇಕು ಅಂತ ಅವನ್ ತೀರ್ಮಾನ ಮಾಡ್ತಾನೆ. ಎಷ್ಟೋ ಊರುಗಳಿಂದ, ಬೇರೆ ಬೇರೆ ಸ್ಟೇಟ್ಸ್ ಇಂದ ಆ ಬ್ರಾಹ್ಮಣರನ್ನ ಇನ್ವೈಟ್ ಮಾಡಿರ್ತಾನಂತೆ. ಅಂಡ್ ಅವರ ಅಡಿಗೆ ಸಾಲಲ್ಲಿ ಕೂಡ ಹೇಳಿರ್ತಾನಂತೆ, ಭಿನ್ನ ಭಿನ್ನವಾದ ಅಡಿಗೆಗಳನ್ನ ನೀವು ಮಾಡ್ಬೇಕು, ಪಾಯಸ, ಮೊಸರು, ಗಟ್ಟಿಯಾದ ಮೊಸರು ಇರ್ಬೇಕು ಅಂತ ಆದೇಶ ಮಾಡ್ತಾನಂತೆ. ಅವನೇ ಖುದ್ದಾಗಿ ಹಾಲು ಮಾರೋಳನ್ನ ಕರೆದು ಹೇಳ್ತಾನಂತೆ, ಈ ತರ ಎಲ್ಲೋ ಊರುಗಳಿಂದ ಮಹನೀಯರು ಬರ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಗಟ್ಟಿಯಾದ ಮೊಸರು ಬೇಕು, ನೀನು ಗಟ್ಟಿಯಾದ ಹಾಲನ್ನ ತಗೊಂಡು ಬಾ ಅಂತ ಹೇಳ್ತಾನಂತೆ. ಅದೇ ರೀತಿಯಾಗಿ ಅವಳು ಹಾಲ್ ಹಾಲು ಮಾರೋಳು ಮರುದಿನ ಒಂದು ಮಡಿಕೆಯಲ್ಲಿ ಮಡಿಕೆ ತುಂಬಾ ಹಾಲನ್ನ ಕರೆದು ಅವಳ ತಲೆ ಮೇಲೆ ಇಟ್ಕೊಂಡು ಬರ್ತಾ ಇರ್ತಾಳಂತೆ. ಬರ್ತಾ ಇರ್ತಾಳಂತೆ. ಮೇಲೆ ಒಂದು ಹದ್ದು ಹಾವಿನ ಕುತ್ತಿಗೆ ಇಟ್ಕೊಂಡ್ಬಿಟ್ಟಿರುತ್ತಂತೆ. ಆಗ ಆ ಹಾವಿನ ಬಾಯಿಂದ ಆ ವಿಷ ಹಾಲಲ್ಲಿ ಬಿದ್ದು ಬಿಡುತ್ತೆ. ಅವಳಿಗೆ ಗೊತ್ತೇ ಇರೋದಿಲ್ಲ. ಅದನ್ನ ತಗೊಂಡೋಗಿ ರಾಜ ಕೊಡ್ತಾಳೆ. ಆ ಹಾಲು ಮೊಸರಾಗಿ ಬಂದಿರೋ ಬ್ರಾಹ್ಮಣರಿಗೆಲ್ಲರಿಗೂ ಊಟಕ್ಕೆ ಬಡಿಸ್ತಾನೆ ರಾಜ. ತಿಂದ ಪ್ರತಿಯೊಂದು ಬ್ರಾಹ್ಮಣರು ಸತ್ತೋಗ್ಬಿಡ್ತಾರಂತೆ. ಸತ್ತೋಗಿ ಎಲ್ಲರೂ ಆ ಸಿಟ್ಟಿಂದ ಯಮಧರ್ಮರಾಜನ ಹತ್ರ ಹೋಗ್ತಾರಂತೆ. ಹೋಗಿ ಆ ಕೇಳ್ತಾರಂತೆ, ನಮಗೆ ನ್ಯಾಯ ಒದಗಿಸ್ಕೊಡಿ, ಪುಣ್ಯದ ಕಾರ್ಯ ಅಂತ ಕರೆದು ನಮಗೆಲ್ಲರಿಗೂ ಊಟದಲ್ಲಿ ವಿಷ ಹಾಕ್ಬಿಟ್ರು ಅಂತ ಹೇಳ್ತಾನಂತೆ. ಸರಿ, ಮತ್ತೆ ರಾಜಂಗೆ ಶಿಕ್ಷೆ ಆಗ್ಬೇಕು, ಅವನೇ ತಾನೇ ನಮಗ್ ಕರ್ದಿದ್ದು ಅಂತ ಹೇಳಿ ರಾಜನ ಕರೆಸ್ತಾರಂತೆ. ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಆ ಆ ಸಮಯದಲ್ಲಿ ನನಗೆ ತುಂಬಾ ಇಷ್ಟವಾದ ಕತೆ. ನನ್ನ ಲೈಫ್ ಸ್ಟೈಲ್ ಅಲ್ಲಿ ಒಂದು ಗ್ರೇಟೆಸ್ಟ್ ಒಂದು ವರ್ಚುವನ್ನ ವರ್ಚು ನಾನು ಫಾಲೋ ಮಾಡಕ್ಕಾಗ್ಲಿ ಅಥವಾ ಒಂದು ಆ ಏನೋ ಏನಂತಾರೆ ಒಂದು ಗುಣವನ್ನ ನನ್ನಲ್ಲಿ ಬೆಳೆಸ್ಕೊಳಕ್ಕೆ ಈ ಸ್ಟೋರಿ ನನಗೆ ತುಂಬಾ ಹೆಲ್ಪ್ ಆಯ್ತು. ಸೊ ಓಕೆ, ಏನ್ ಮಾಡ್ತಾನೆ, ರಾಜನ ಕರೆಸ್ತಾರೆ. ಕರೆಸಿ ಕೇಳ್ತಾರಂತೆ, ಯಾಕೆ ಈ ತರ ಮಾಡ್ದೆ, ಮಹಾಪಾಪ ಅಲ್ವಾ ಬ್ರಾಹ್ಮಣರಿಗೆ ವಿಷ ಹಾಕಿ ಊಟದಲ್ಲಿ ಕೊಡೋದು ಅಂತಂದ್ರೆ ಅವ್ನ್ ಬೇಡ್ಕೊಳ್ತಾನಂತೆ, ಅಯ್ಯೋ ಯಮಧರ್ಮರಾಜ, ನನಗೆ ಗೊತ್ತೇ ಇರ್ಲಿಲ್ಲ ಆ ಹಾಲು ಮಾರೋಳು ವಿಷ ಹಾಕೊಂಡು ತಂದಿದ್ದಾಳೆ ಅಂತ, ನನಗ್ ಗೊತ್ತಿದ್ರೆ ನಾನ್ ನಿಜವಾಗ್ಲೂ ಯಾರಿಗೂ ಆ ಊಟಕ್ಕೆ ಬಡಿಸ್ತಾ ಇರ್ಲಿಲ್ಲ ಅಂತ ಹೇಳ್ತಾನಂತೆ. ಸರಿ, ಮತ್ತೆ ಯಾರಿಗ್ ಶಿಕ್ಷೆ ಆಗ್ಬೇಕು ಅಂತ ಕೇಳಿದಾಗ ಹೂ ಮಾರೋಳು, ಆ ಹಾಲು ಮಾರೋಳು ಅಂತಂದಾಗ ಹಾಲು ಮಾರೋಳನ್ನ ಕರೆಸ್ತಾನಂತೆ ಯಮಧರ್ಮರಾಜ. ನಿನಗೆ ಶಿಕ್ಷೆ ಆಗ್ಬೇಕು, ನೀನೆ ತಾನೇ ಹಾಲಲ್ಲಿ ವಿಷ ಹಾಕೊಂಡ್ ಬಂದಿದ್ದು, ಮೊಸರು ಮಾಡ್ಕೊಟ್ಟಿದ್ದು ಅಂತಂದ್ರೆ ಅವಳು ಬೇಡ್ಕೊಂತಾಳಂತೆ ಅಳ್ಕೊಂತ, ಅಯ್ಯೋ ನನಗೆ ಗೊತ್ತೇ ಇರ್ಲಿಲ್ಲ, ನಾನ್ ತಲೆ ಮೇಲೆ ಇಟ್ಕೊಂಡು ಈ ಒಳ್ಳೆ ಕಾರ್ಯಕ್ಕೆ ನಂದು ಒಂದು ಸ್ವಲ್ಪ ಸಹಾಯ ಇರ್ಲಿ ಅಂತ ನಾನು ಎಷ್ಟೋ ಪ್ರೀತಿಯಿಂದ ಗಟ್ಟಿ ಹಾಲನ್ನ ಕರ್ಕೊಂಡ್ ಬಂದಿದ್ದೆ, ನನಗೆ ನಿಜವಾಗ್ಲೂ ಗೊತ್ತೇ ಇರ್ಲಿಲ್ಲ ಅಂತ ಹೇಳ್ತಾಳಂತೆ ಹಾಲ್ ಮಾರೋಳು.
ಸರಿ, ಮತ್ತೆ ಯಾರಿಗ್ ಶಿಕ್ಷೆ ಆಗ್ಬೇಕು ಅಂತ ಯೋಚನೆ ಮಾಡಿದಾಗ ಆ ಹದ್ದಿಂದೆ ಶಿಕ್ಷೆ ಆಗ್ಬೇಕಲ್ಲ, ಅದೇ ಹಾವನ್ನ ಇಟ್ಕೊಂಡಿದ್ದಕ್ಕೆ ತಾನೆ ಆ ವಿಷ ಬಿದ್ದಿದ್ದ ಅದ್ರ ಮೇಲೆ, ಹದ್ದಿಗೆ ಶಿಕ್ಷೆ ಆಗ್ಬೇಕು ಅಂದ್ರೆ ಹದ್ದನ್ನ ಕರೆಸ್ತಾರಂತೆ. ಹದ್ದನ್ನ ಕರೆಸಿ ವಿಚಾರಣೆ ಮಾಡಿದಾಗ ಅದು ಬೇಡ್ಕೊಳ್ಳುತ್ತಂತೆ, ಅಯ್ಯೋ ನನ್ನ ಹೊಟ್ಟೆ ಪಾಡಿಗೋಸ್ಕರ ಅಲ್ಲಿ ಬಿದ್ದಿರೋ ಹಾವನ್ನ ಇಟ್ಕೊಂಡ್ ಬಂದೆ ಅಷ್ಟೇ, ನನಗ್ ಗೊತ್ತೇ ಇಲ್ಲ ಆ ಹಾವು ಹಾಲಲ್ಲಿ ವಿಷ ಬಿಟ್ಟಿದೆ ಅಂತ. ಸರಿ, ಮತ್ತೆ ಹಾವಿಂದ ತಪ್ಪಿರ್ಬೋದಲ್ವಾ ಅಂತ ಹಾವನ್ನ ಕರೆಸ್ತಾರಂತೆ. ಹಾವನ್ನ ಕರೆಸಿದಾಗ ಆ ಹಾವು ಬೇಡ್ಕೊಳ್ಳುತ್ತಂತೆ, ಅಯ್ಯೋ ನನ್ನ ಪ್ರಾಣ ಹೋಗ್ತಾ ಇತ್ತು, ಆ ಹದ್ದು ನನ್ನ ಕುತ್ತಿಗೆ ಕರೆಕ್ಟ್ ಆಗಿ ಇಟ್ಕೊಂಡ್ಬಿಟ್ಟಿತ್ತು ಅದ್ರ ಕಾಲ್ನ, ನಾನು ಬಾಯಿ ತೆಗ್ದಿಲ್ಲ ಅಂದ್ರೆ ನನ್ನ ಪ್ರಾಣ ಹೋಗ್ಬಿಡ್ತಾ ಇತ್ತು, ನನಗೆ ಗೊತ್ತಿಲ್ಲ ನನ್ ನಾನು ಬಾಯಿ ತೆಗಿಯೋದ್ರಿಂದ ನನ್ನ ವಿಷ ಅದ್ರಲ್ಲಿ ಬಿದ್ದಿದೆ ಅಂತ ಅದು ಬೇಡ್ಕೊಳ್ಳುತ್ತಂತೆ. ಯಮಧರ್ಮರಾಜನಿಗೆ ತುಂಬಾ ಸಂಕಷ್ಟ ಪರಿಸ್ಥಿತಿ ಅಂತೆ, ಯಾರಿಗ್ ಶಿಕ್ಷೆ ಕೊಡ್ಬೇಕು, ಯಾಕಂದ್ರೆ ಅಲ್ಲಿ ಎಷ್ಟು ಒಂದು ದೊಡ್ಡ ಪಾಪಕರ್ಮಗಳಾಗಿದೆ, ಯಾರಿಗೂ ಶಿಕ್ಷೆ ಕೊಡ್ಬೇಕಲ್ವಾ, ಯಾರಿಗ್ ಶಿಕ್ಷೆ ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಬಗ್ಗಿ ನೋಡ್ತಾನಂತೆ. ಅಲ್ಲಿ ಆ ರಾಜ್ಯದ ಆ ಅಕ್ಕಪಕ್ಕ ಮಹಿಳೆಯರು ಇರ್ತಾರಲ್ವಾ, ಎಲ್ಲರೂ ಮಾತಾಡ್ಕೊಂತ ಇರ್ತಾರಂತೆ, ಗಾಸಿಪ್ ಮಾಡ್ತಾ ಇರ್ತಾರಂತೆ, ಆಡ್ಕೊಳ್ತಾ ಇರ್ತಾರಂತೆ. ಅಯ್ಯೋ ರಾಜ ವಿಷ ಹಾಕ್ಬಿಟ್ನಂತೆ ನೋಡಿ, ಎಷ್ಟು ಪಾಪಿ ಅಲ್ಲ ಆತ ಅಂತ ಎಲ್ಲರೂ ಒಬ್ರಿಂದ ಒಬ್ರಿಗೆ ಮಾತಾಡ್ತಾ ಇರ್ತಾರಂತೆ. ಸೊ ಯಮಧರ್ಮರಾಜ ತೀರ್ಮಾನ ಮಾಡ್ತಾನಂತೆ, ಎಸ್ ಇವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡ್ತಾನಂತೆ. ಈ ಏನಂತ ಹೇಳ್ತಾನಂತೆ ಯಮಧರ್ಮರಾಜ, ಮಾಡಿರೋ ಪಾಪ ಆಡಿರೋ ಬಾಯಲ್ಲಿ ಯಾರ್ಯಾರು ಮಾತಾಡ್ತಾರೋ ಅವರ ಕರ್ಮ ಎಲ್ಲ ಅವ್ರು ಅಟ್ರಾಕ್ಟ್ ಮಾಡ್ಕೊಂತಾರೆ. ಇನ್ನೂ ಹೇಳ್ತಾರೆ ಪತ್ರೀಜಿ ಅವರು ಒಂದು ವಿಡಿಯೋಲಿ ನಾನು ನೋಡಿದ್ದೆ, ಇವಾಗ ಒಬ್ರೇನೋ ಮಾಡಿರ್ತಾರೆ, ನಿಮ್ಗೇನೋ ತೊಂದ್ರೆ ಕೊಟ್ಟಿರ್ತಾರೆ, ಅವ್ರ ಬಗ್ಗೆ ಬರೀ ಗಾಸಿಪ್ ಮಾಡೋದು, ನೆಗೆಟಿವ್ ಮಾತಾಡೋದ್ರಿಂದ ಅವ್ರ ಕರ್ಮ ಎಲ್ಲ ನೀವ್ ಅಟ್ರಾಕ್ಟ್ ಮಾಡ್ಕೊಂತೀರಂತ. ಮಾಡಿರೋ ಮಾಡಿದ್ರ ಪಾಪ ಆಡಿದ್ರ ಬಾಯಲ್ಲಿ ಅಂತ ಹೇಳ್ತಾರೆ. ನೋಡಿ, ಒಂದು ಗಾಸಿಪ್ ಮಾಡೋದ್ರಿಂದ ಬೇಡವಾದ ಕರ್ಮಗಳನ್ನ ನಾವು ಅಟ್ರಾಕ್ಟ್ ಮಾಡ್ಕೊಂತೀವಿ. ಸೊ ಈ ಕತೆ ನಾನು ಕೇಳಿದಾಗ ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ಲೈಫಲ್ಲಿ ನಾನಿನ್ನು ಆದಷ್ಟು ಮಟ್ಟಿಗೆ ಒಬ್ರ ಬಗ್ಗೆ ಮಾತಾಡಬಾರ್ದು, ನನ್ನ ಲೈಫ್ ಸ್ಟೈಲ್ ಅಲ್ಲಿ ಇದು ಒಂದು ಮೇನ್ ವರ್ಚು ಆಗಿರ್ಬೇಕು, ಒಂದು ಗುಣ ಆಗಿರ್ಬೇಕು ಅಂತ ನನ್ನ ಲೈಫನ್ನ ತುಂಬಾ ಚೇಂಜ್ ಮಾಡಿಸ್ತು ನಾನ್ ಆ ಈ ಕತೆ. ಸೊ ಈ ಗಾಸಿಪ್ ಮಾಡೋದ್ರಿಂದ ಕೂಡ ಎದುರಿಗಿರೋ ವ್ಯಕ್ತಿ ಯಾರ ಜೊತೆ ನಾವು ಗಾಸಿಪ್ ಮಾಡ್ತಾ ಇರ್ತೀವಲ್ವಾ, ಅವರು ನಮ್ಮ ಶಕ್ತಿಯನ್ನ ಹೀರ್ಕೊಳ್ತಾ ಇರ್ತಾರೆ. ಅಂಡ್ ಇನ್ನೊಂದ್ ಗಮನಿಸ್ಬೇಕು, ಮೂವರ್ ಜನ ಕುತ್ಕೊಂಡು ಗಾಸಿಪ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಬ್ಬ ವ್ಯಕ್ತಿ ಎದ್ದೋದ್ ತಕ್ಷಣ ಯಾರು ಎದ್ದೋಗಿರ್ತಾರಲ್ವಾ ಅವ್ರ ಬಗ್ಗೆನೆ ಮಾತಾಡ್ತಾ ಇರ್ತಾರೆ. ಓಕೆ, ನಿಮ್ಮ ನಿಮ್ಮ ಜೊತೆ ಇನ್ನೊಬ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಬಗ್ಗೆನೂ ಕೂಡ ಅವರು ಮಾತಾಡ್ತಾನೆ ಇರ್ತಾರೆ. ಸೊ ಈ ಗಾಸಿಪ್ ಅನ್ನ ನಿಮ್ಮ ಲೈಫ್ ಇಂದ ಅವಾಯ್ಡ್ ಮಾಡಿ.
ಎಷ್ಟು ಅವಾಯ್ಡ್ ಮಾಡ್ತಿರೋ ಅಷ್ಟು ಎನರ್ಜೀಸ್ ಅನ್ನ ನೀವು ಉಳ್ಸ್ಕೊಳಕ್ಕೆ ಸ್ಟಾರ್ಟ್ ಆಗ ಉಳ್ಸ್ಕೊಳಕ್ ಆಗುತ್ತೆ. ಸೊ ಇದೊಂದು ನಮ್ಮ ಲೈಫ್ ಅಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ನಮ್ಮ ಲೈಫ್ ಎಷ್ಟೋ ಚೇಂಜಸ್ ಆಗುತ್ತೆ. ನೀವು ಒಂದ್ ದಿವಸ ನೀವು ಟ್ರೈ ಮಾಡಿ, ಈ ದಿನ ನಾನು ಗಾಸಿಪ್ ಮಾಡೋದಿಲ್ಲ, ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಒಂದ್ ದಿವಸ ನೀವು ಈ ತರ ಇದ್ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅವತ್ತಿನ ದಿನ. ಯಾಕಂದ್ರೆ ಅನವಶ್ಯಕವಾದ ಕಡೆ ನಿಮ್ಮ ಎನರ್ಜೀಸ್ ಅನ್ನ ನೀವು ಲೂಸ್ ಮಾಡ್ಕೊಂತ ಇಲ್ಲ ಅಂಡ್ ಯಾರಿಗೂ ನೀವು ಅವಕಾಶ ಕೊಡ್ತಾ ಇಲ್ಲ. ಸೊ ಫಸ್ಟ್ ಏನು, ಈ ಯಾವಾಗ್ಲೂ ಅಳ್ತಾ ಇರೋರು, ಅನುಕಂಪ ಬಯಸ್ತಾ ಇರೋರು, ಅವರಿಂದ ಅವ್ರು ನಮ್ಮ ಎನರ್ಜಿ ವ್ಯಾಂಪೈರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಅಂಡ್ ಈ ಅಹಂಕಾರಿಗಳು ಈಗೋಯಿಸ್ಟಿಕ್ ಇರ್ತಾರೆ, ನಾನೇ ಗ್ರೇಟ್, ನಾನ್ ಹೇಳಿದ್ದೆ ಕರೆಕ್ಟ್ ಅಂತ ಏನೋ ಇರ್ತಾರೆ. ಅಂಡ್ ಹೆದರ್ಸೋರು, ಮೇನ್ಲಿ ಡಾಮಿನೇಟ್ ಮಾಡೋರು ಇರ್ತಾರಲ್ವಾ, ಅವರು ಈ ಎನರ್ಜಿ ವ್ಯಾಂಪೈರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಅಂಡ್ ಅಟೆನ್ಷನ್ ಸೀಕರ್ಸ್, ಗಾಸಿಪ್ ಮಾಡೋರು. ಅಂಡ್ ನೆಕ್ಸ್ಟ್ ಬರೋರೆ ಈ ಸುಳ್ಳು ಹೇಳೋರು. ಈ ಸುಳ್ಳು ಹೇಳೋರು ಯಾವ ತರ ಇರ್ತಾರಂದ್ರೆ, ಆ ಇದನ್ ಮಾಡ್ಬಿಡ್ತೀನಿ, ಅದನ್ ಮಾಡ್ಬಿಡ್ತೀನಿ, ಇರೋದನ್ನ ಒಂದ್ ಹತ್ತು ಗುಣವಾಗಿ ಬೇರೆ ಬೇರೆ ವಿಧವಾಗಿ ಹೇಳ್ತಾ ಇರ್ತಾರೆ. ನೀವ್ ಯಾವಾಗ ಅವರ ಮಾತನ್ನ ನಂಬ್ತೀರಲ್ವಾ, ತಿಳಿದೇನೆ ನಿಮ್ಮ ಎನರ್ಜೀಸ್ನೆಲ್ಲ ಅವರು ಹೀರ್ಕೊಳ್ತಾ ಇರ್ತಾರೆ. ಎಷ್ಟೋ ಸಿಚುವೇಶನ್ಸ್ ಅನ್ನ ನಾವು ನೋಡ್ತಾ ಇರ್ತೀವಿ, ಯಾರೋ ಹೇಳಿದ್ರು, ಯಾರೋ ಇದು ಮಾಡಿದ್ರು ಅಂತ ನಮ್ಮ ರಿಲೇಷನ್ಸ್ ಅನ್ನೇ ನಾವ್ ಎಷ್ಟೋ ಕಳ್ಕೊಂತಾ ಇರ್ತೀವಿ. ಆದ್ರೆ ಒಂದ್ ಕ್ಷಣ ನಾವು ಅದನ್ನ ಅನಲೈಸ್ ಮಾಡಿದಾಗ ಎಷ್ಟು ರಿಲೇಷನ್ಸ್ ಅನ್ನ ನಾವು ಉಳ್ಸ್ ಉಳ್ಸ್ಕೋಬೋದ ಉಳ್ಸ್ಕೋಬಹುದು. ಸೊ ಈ ಸುಳ್ಳು ಹೇಳೋರನ್ನು ಕೂಡ ನಮ್ಮ ಲೈಫ್ ಇಂದ, ಅಂದ್ರೆ ಕಟ್ಟು ಕತೆ ಹೇಳ್ತಾ ಇರ್ತಾರೆ, ಅಲ್ಲಿ ನಡೆದಿದ್ದೇ ಒಂದಾಗಿರುತ್ತೆ, ಬೇರೆ ಇನ್ನೊಂದು ಬೇರೆನೆ ಇರುತ್ತೆ. ಸೊ ಸೊ ಇವರಿಂದ ಮತ್ತೆ ಯಾವ ತರ ನಾವು ಎಚ್ಚರಿಸ್ಕೊಂಡಿರ್ಬೇಕು, ನಮ್ಮ ಎನರ್ಜೀಸ್ ಅನ್ನ ನಾವು ಯಾವ ತರ ಕಾಪಾಡ್ಕೋಬೇಕು ಅಂತಂದ್ರೆ, ಫಸ್ಟ್ಗೆ ಬರೋರು ಯಾರು ಹೇಳಿ? ನ ಈ ಅನುಕಂಪ ಬೇಡೋರು. ಓಕೆ, ಸೊ ಇವರಿಂದ ನಾವು ಯಾವ ತರ ದೂರವಾಗಿರ್ಬೇಕು, ಪ್ರೊಟೆಕ್ಟೆಡ್ ಆಗಿರ್ಬೇಕು ಅಂದ್ರೆ ಅವ್ರ ಹತ್ರ ಮಾತಾಡ್ಬೇಕಾದಾಗ ಅವೇರ್ನೆಸ್ ಇಂದ ಇರ್ಬೇಕು. ಎಮೋಷನಲಿ ಅವ್ರ ಜೊತೆ ಕನೆಕ್ಟ್ ಆಗ್ಬಾರ್ದು, ಆ ಎಮೋಷನಲಿ ಇನ್ವಾಲ್ವ್ ಆಗ್ಬೇಡಿ. ಒಂದು ವಿಟ್ನೆಸ್ ಸ್ಟೇಜ್ ಅಲ್ಲಿ ಅವರ ಮಾತುಗಳನ್ನ ಕೇಳ್ತಾ ಹೋಗಿ. ಇವಾಗ ಒಂದು ಮೂವಿ ನೋಡ್ತಾ ಇರ್ತೀರಾ, ಯಾರೋ ಫೈಟಿಂಗ್ ಮಾಡ್ತಾ ಇರ್ತಾರೆ, ನೀವು ಆ ಸ್ಟ್ರೆಸ್ ತಗೊಂತೀರಾ? ಇಲ್ಲ ಅಲ್ವಾ? ಯಾಕೆ ಅಂದ್ರೆ ಅದು ಮೂವಿ ಅಂತ ಗೊತ್ತು. ಒಂದು ವಿಟ್ನೆಸ್ ಸ್ಟೇಟ್ ಅಲ್ಲಿ ಸುಮ್ನೆ ನೋಡ್ತಾ ಇರ್ತೀರಾ. ಸೊ ಇಂಥ ವ್ಯಕ್ತಿ ಜೊತೆ ವ್ಯಕ್ತಿಗಳ ಜೊತೆ ನೀವು ಒಂದಾದಾಗ ಈ ವಿಟ್ನೆಸ್ ಸ್ಟೇಜ್ ಅಲ್ಲಿ ನೀವು ಇರ್ಬೇಕು. ಅಂಡ್ ಹೇಳ್ದಾಗೆ ಅವ್ರಿಗೆ ಕಟ್ ಮಾಡೋಕೆ ನೀವ್ ಏನ್ ಮಾಡ್ಬೋದು ಅಂದ್ರೆ, ಅವ್ರಿಗೆ ನೀವು ಆ ಸಲಹೆ ಕೊಡಿ. ಸಲಹೆ ಕೊಟ್ಟಾಗ ಅವ್ರು ತಮ್ ತಾವೇ ಕಟ್ ಆಗ್ಬಿಡ್ತಾರೆ. ಓಕೆ, ಅಂಡ್ ಇನ್ನೊಂದು ಏನ್ ಮಾಡ್ಬೇಕಂದ್ರೆ, ಆ ಎಷ್ಟೋ ಇವಾಗ ಕೆಲವೊಂದು ಫಂಕ್ಷನ್ಸ್ ಇರುತ್ತೆ, ಫ್ಯಾಮಿಲಿ ಫಂಕ್ಷನ್ಸ್ ಇರುತ್ತೆ, ಅಥವಾ ಯಾವ್ದೋ ಒಂದು ಗ್ಯಾದರಿಂಗ್ಸ್ ಇರುತ್ತೆ, ನಾವು ಹೋಗ್ಲೇಬೇಕಾಗಿರುತ್ತೆ. ಈ ತರದ ವ್ಯಕ್ತಿಗಳ ಜೊತೆ ನಾವು ಕನೆಕ್ಟ್ ಆಗ್ಲೇಬೇಕಾಗಿರುತ್ತೆ.
ಆವಾಗ ಆ, ನನಗೆ ವರ್ಕ್ ಆಗಿರೋ ಒಂದು ಟ್ರಿಕ್ ಏನಪ್ಪಾ ಅಂದ್ರೆ, ಇವಾಗ ನಾರ್ಮಲಿ ಏನ್ ಮಾಡ್ತೀವಿ, ಆ ಫ್ಯಾಮಿಲಿ ಈ ತರ ನಾನ್ ಮೆಡಿಟೇಟರ್ಸ್ ಇರ್ತಾರೆ ಅಥವಾ ಡಿಸ್ಟರ್ಬ್ ಮಾಡೋರು ಇರ್ತಾರೆ. ನಾವು ಹೋದ ತಕ್ಷಣ ನಾವು ಅವ್ರ ಎನರ್ಜಿಲಿ ಹೋಗಿ ನಾವು ಆ, ಬೇಜಾರು, ಅವ್ರ ಏನಾದ್ರು ಇನ್ಸಲ್ಟ್ ಮಾಡಿದ್ರೆ ಬೇಜಾರಾಗ್ಬಿಡ್ತೀವಲ್ವಾ. ನಮ್ಮ ಎನರ್ಜೀಸ್ನ ಕಮ್ಮಿ ಮಾಡ್ಕೊಳ್ಳಾರ್ದೆ ನಾನು ಏನ್ ಮಾಡ್ತೀನಂದ್ರೆ, ಮನೆಯಿಂದ ಹೋಗೋಕ್ಕಿಂತ ಮುಂಚೆನೆ ನಾನು ಒಂದು ಥಾಟ್ ಅನ್ನ ರಿಲೀಸ್ ಮಾಡ್ತೀನಿ. ನಾನು ಅವರ ಎನರ್ಜಿಯಲ್ಲಿ ಹೋಗ್ಲಾರ್ದೆ ಅವರೇ ನನ್ನ ಎನರ್ಜಿಯಲ್ಲಿ ಬರ್ಬೇಕು. ನಾನು ಭೇಟಿ ಮಾಡೋ ಪ್ರತಿಯೊಬ್ರು ಕೂಡ ಪ್ರೀತಿಯಿಂದ ಮಾತಾಡ್ಬೇಕು, ನಾನು ಕೂಡ ಪ್ರೀತಿಯನ್ನೇ ವೈಬ್ರೇಟ್ ಮಾಡ್ತೀನಿ. ಈ ತರ ನಾನು ಎಷ್ಟು ಸರಿ ಅನ್ಕೊಂಡು ಹೋದಾಗ ನನಗೆ ಆ ಯಾರ್ಯಾರು ತೊಂದರೆ ಕೊಡೋರು ಇದ್ರೂನು ಕೂಡ ನನಗೆ ಆ ಸಿಚುವೇಶನ್ ನನ್ ಫೇವರ್ ಅಲ್ಲಿ ಆಗಿರುತ್ತೆ. ಎಲ್ಲರೂ ನಕ್ ನಕ್ಕೊಂತ ಮಾತಾಡ್ಸೋದು. ಸೊ ಇದನ್ನ ನೀವು ಟ್ರೈ ಮಾಡಿ ಸಿಚುವೇಶನ್ಸ್ ಅಲ್ಲಿ. ಆಮೇಲೆ ಗಾಸಿಪ್ ಅನ್ನ ಎಂಟರ್ಟೈನ್ ಮಾಡ್ಬೇಡಿ. ಆಮೇಲೆ ಯಾರೇ ನಿಮಗೆ ಡಾಮಿನೇಟ್ ಮಾಡಕ್ ಬಂದು ಹೆದರ್ಸಕ್ ಬಂದ್ರು ಆ ಭಯ ಒಳಗಡೆ ನಿಮ್ಮನ್ನ ನೀವು ಹಾಕೋಬೇಡಿ. ನೀವು ಯಾರಕ್ಕಿಂತ ಕಮ್ಮಿ ಇಲ್ಲ. ಓಕೆ, ನಾ ಹೇಳ್ದಾಗೆ ಎಲ್ಲರೂ ಕೂಡ ಆ ಯೂನಿವರ್ಸ್ ಇಂದ ಬಂದಿರೋರೆ, ಆ ಪರಮಾತ್ಮನ ಸ್ವರೂಪರೇ ಎಲ್ಲರೂ. ಯಾರು ಹೆಚ್ಚು ಅಲ್ಲ, ಯಾರು ಕಮ್ಮಿನೂ ಅಲ್ಲ. ಓಕೆ, ಆಮೇಲೆ ಯಾರು ಜಾಸ್ತಿ ಅಳ್ತಾ ಇರ್ತಾರಲ್ವಾ, ಬರೀ ಕಂಪ್ಲೇಂಟ್ ಮಾಡ್ತಾ ಇರ್ತಾರಲ್ವಾ, ಅವರಿಂದ ಸ್ವಲ್ಪ ದೂರ ಇರೋಕೆ ಟ್ರೈ ಮಾಡಿ. ಅಂಡ್ ಯಾರೇ ಏನೇ ಬಂದು ನಿಮ್ಗೆ ವಿಷಯ ಹೇಳಿದ್ರು ಕೂಡ ಅದನ್ನ ಹತ್ತಾರು ಕಡೆಯಿಂದ ಯೋಚನೆ ಮಾಡಿ ನೀವು ಬಿಲೀವ್ ಮಾಡಿ. ಏನ್ ನಮಗೆ ನಾವು ಚೆಕ್ ಮಾಡ್ಕೋಬೇಕು ಅಂದ್ರೆ, ನಮ್ಮ ಸುತ್ತಲಿರೋರು ನಮ್ಮ ಎನರ್ಜೀಸ್ ಅನ್ನ ಸಕ್ ಮಾಡ್ತಾ ಇದ್ದಾರೆ, ಆ ಎನರ್ಜಿ ವ್ಯಾಂಪೈರ್ಸ್ ಆಗಿದ್ದಾರೆ. ಅದೇ ರೀತಿಯಾಗಿ ನೀವು ಯಾರಿಗಾದ್ರೂ ಎನರ್ಜಿ ವ್ಯಾಂಪೈರ್ ಆಗಿ ಬೇರೆಯವರ ಎನರ್ಜೀಸ್ ಅನ್ನ ನೀವು ಸಕ್ ಮಾಡ್ತಾ ಇದ್ದೀರಾ, ತಿಳಿದೇನೆ ಅವ್ರ ಎನರ್ಜಿನೆಲ್ಲ ಹೀರ್ಕೊಳ್ತಾ ಇದ್ದೀರಾ ಅಂತ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಪದೇ ಪದೇ ಯಾರಿಗೋ ಫೋನ್ ಮಾಡಿ ತೊಂದ್ರೆ ಮಾಡೋದು, ಬರೇ ನೆಗೆಟಿವ್ ವಿಚಾರಗಳನ್ನ ಮಾತಾಡೋದು, ಈ ತರ ಮಾಡ್ತಾ ಇದ್ರೆ ಈಗ್ಲೇ ನೀವು ನಿಲ್ಸಿ. ಧ್ಯಾನ ಸಾಧನೆ ಜಾಸ್ತಿ ಮಾಡಿ, ಪತ್ರಿಜಿಯವರ ಚೈತನ್ಯ ಜೊತೆ ಕನೆಕ್ಟ್ ಆಗಿ ಧ್ಯಾನ ಮಾಡಿ. ಸೊ ಯಾವಾಗ ನೀವು ಧ್ಯಾನ ನಿರಂತರವಾಗಿ ಒಂದು three hours for forty one days, twenty one days ಈ ತರ ಮಾಡ್ತೀರಲ್ವಾ, ಮತ್ತೆ ನೀವು ನಾರ್ಮಲ್ ಆಗ್ಬಿಡ್ತೀರ. ಅವೇರ್ನೆಸ್ ಇಂದ ಇರಿ, ತಿಳಿದು ತಿಳಿದು ನಿಮ್ಮ ಎನರ್ಜೀಸ್ ಅನ್ನ ನೀವು ಕಳ್ಕೋಬೇಡಿ, ಶಕ್ತಿಹೀನರಾಗ್ಬೇಡಿ ಅಂತ ಹೇಳೋ ಉದ್ದೇಶನೇ ಇವತ್ತಿನ ಈ ಸೆಷನ್.